ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಯಾವುದೇ ಒಂದು ದೇವಸ್ಥಾನಗಳನ್ನು ತಗೊಂಡ್ರು ಕೂಡ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಆ ದೇವಸ್ಥಾನಗಳಲ್ಲಿ ಗೋಪುರಗಳಿರುತ್ತೆ. ಆ ಗೋಪುರದ ಮೇಲೆ ಕಳಶಗಳಿರುತ್ತೆ. ಈ ಗೋಪುರಗಳನ್ನ ಯಾಕೆ ನಿರ್ಮಾಣ ಮಾಡ್ತಿದ್ರು, ಆ ಗೋಪುರಗಳ ಮೇಲೆ ಕಳಶಗಳನ್ನ ಯಾಕೆ ಹಿಡಿತಿದ್ರು ಅಂದ್ರೆ, ಗೋಪುರಗಳ ನಿರ್ಮಾಣದ ಮುಖ್ಯ ಹಿನ್ನೆಲೆ ಇಲ್ಲೊಂದು ದೇವಸ್ಥಾನ ಇದೆ ಅನ್ನೋದರ ಗುರುತನ್ನ ಆ ಗೋಪುರಗಳು ಸೂಚಿಸುತ್ತೆ. ಆ ಗೋಪುರದ ಮೇಲೆ ಕಳಶಗಳನ್ನ ಇಟ್ಟಿರ್ತಾರೆ. ಕೆಲವೊಂದು ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಕಳಶಗಳನ್ನ ಇಟ್ಟಿರ್ತಾರೆ, ಕೆಲವೊಂದರಲ್ಲಿ ಚಿಕ್ಕ ಕಳಶಗಳನ್ನ ಇಟ್ಟಿರ್ತಾರೆ. ಹಿಂದಿನ ಕಾಲದಲ್ಲಿ ಆ ಗೋಪುರಗಳ ಮೇಲೆ ಆ ಕಳಶವನ್ನ ಯಾಕೆ ಇಡ್ತಿದ್ರು ಅಂದ್ರೆ, ಆ ಕಳಶದ ಒಳಗೆ ದವಸ ಧಾನ್ಯಗಳನ್ನ ಸಂಗ್ರಹಣೆ ಮಾಡಿ ಇಡ್ತಿದ್ರು. ಎಷ್ಟು ದೊಡ್ಡ ಕಳಶವೋ ಅಷ್ಟು ಕೆಜಿಗಳು ಇಡಿಸುವಷ್ಟು ಅದರೊಳಗೆ ಎಲ್ಲಾ ರೀತಿಯಾದಂಥ ದವಸ ಧಾನ್ಯಗಳು, ಬೀಜಗಳನ್ನ ಸಂಗ್ರಹಣೆ ಮಾಡಿ ಇಡ್ತಿದ್ರು. ಯಾಕೆ ಈ ರೀತಿ ಸಂಗ್ರಹಣೆ ಮಾಡಿ ಇಡುತ್ತಿದ್ರು ಅಂದ್ರೆ, ಆ ಕಳಶದೊಳಗೆ ಇರುವಂತ ಆ ದವಸ ಧಾನ್ಯ ಬೀಜಗಳು ಸುಮಾರು ಹನ್ನೆರಡು ವರ್ಷ ಕಾಲದಷ್ಟು ಅದು ಉತ್ತಮವಾಗಿ ಇರ್ತಿತ್ತು, ಹಾಳಾಗ್ತಾ ಇರ್ಲಿಲ್ಲ. ಯಾಕೆ ಈ ರೀತಿ ಅವುಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಇಡುತ್ತಿದ್ದಾರೆ ಅಂದ್ರೆ, ಒಂದು ವೇಳೆ ಊರಿನಲ್ಲಿ ಜಲಪ್ರಳಯವಾಗಿ ಎಲ್ಲಾ ಸಸ್ಯಗಳು, ಎಲ್ಲಾ ಬೀಜಗಳು, ಎಲ್ಲಾ ಬೆಳೆಗಳು ನಾಶವಾದಾಗ, ಅದರ ಜೊತೆಗೆ ಬರಗಾಲ ಬಂದು ಬೆಳೆಯೇ ಬೆಳೆಯದ ರೀತಿಯಲ್ಲಿ ಆದಾಗ ಇದ್ದಂಥ ಎಲ್ಲಾ ಸಸ್ಯಗಳು, ದವಸ ಧಾನ್ಯದ ಬೀಜಗಳು ಸಂಪೂರ್ಣವಾಗಿ ನಾಶವಾದಾಗ, ಮರಳಿ ಬಿತ್ತನೆಯನ್ನು ಮಾಡಿ ಬೆಳೆಗಳನ್ನ ಬೆಳೆಸೋಕ್ಕೆ ಬೀಜಗಳು ಇಲ್ಲದೆ ಆದಾಗ, ಆ ಸಮಯದಲ್ಲಿ ಆ ಕಳಶದಲ್ಲಿ ಇಟ್ಟಿದಂತ ಎಲ್ಲ ಬೀಜಗಳು, ಎಲ್ಲ ದವಸ ಧಾನ್ಯಗಳನ್ನು ತೆಗೆದು ಅದನ್ನು ಬಿತ್ತನೆ ಮಾಡುವುದರ ಮೂಲಕ ಮತ್ತೆ ಬೆಳೆಗಳನ್ನು ಬೆಳೆಯೋಕ್ಕೆ ಉಪಯೋಗವಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ದೇವಸ್ಥಾನಗಳಲ್ಲಿ ಆ ಕಳಶಗಳಲ್ಲಿ ದವಸ ಧಾನ್ಯಗಳನ್ನ, ಬೀಜಗಳನ್ನ ತುಂಬಿಸಿ ಇಟ್ಟಿರ್ತಾರೆ. ಪ್ರತಿ ಹನ್ನೆರಡು ವರ್ಷಕ್ಕೆ ಒಂದು ಬಾರಿ ಆ ಕಳಶಗಳನ್ನ ಕೆಳಗೆ ಇಳಿಸಿ ಅದರಲ್ಲಿ ಇರುವಂತ ಬೀಜಗಳು, ದವಸ ಧಾನ್ಯಗಳನ್ನು ತೆಗೆದು ಮತ್ತೆ ಹೊಸ ಬೀಜಗಳು, ಹೊಸ ದವಸ ಧಾನ್ಯಗಳನ್ನ ಆ ಕಳಶದೊಳಗೆ ಸಂಗ್ರಹಣೆಯನ್ನು ಮಾಡಿ ಜೋಪಾನವಾಗಿ ಇಡುತ್ತಿದ್ದರು. ಹಿಂದಿನ ಕಾಲದಲ್ಲಿ ಮುಂದೆ ಬರುವಂತಹ ಕಷ್ಟಗಳನ್ನ, ಅಪಾಯಗಳನ್ನ ತಡೆಯೋಕ್ಕೋಸ್ಕರ ಇಂಥ ಅನೇಕ ರೀತಿಯಾದಂತಹ ಯೋಚನೆಗಳನ್ನ ಮಾಡ್ತಿದ್ದರು. ಪ್ರತಿಯೊಂದು ದೇವಸ್ಥಾನದಲ್ಲಿ ಇರುವಂತಹ ಗೋಪುರಗಳು ಮತ್ತು ಆ ಗೋಪುರದ ಮೇಲಿಟ್ಟಿರುವಂತಹ ಕಳಶಗಳ ಹಿನ್ನೆಲೆ ಇದಾಗಿದೆ. ಅದೇ ರೀತಿ ನಾವು ಅನೇಕ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಪ್ರತಿಯೊಂದು ದೊಡ್ಡ ದೊಡ್ಡ ದೇವಸ್ಥಾನದಲ್ಲೂ ಕೂಡ ಆನೆಯನ್ನ ಸಾಕ್ತಿರ್ತಾರೆ. ಈ ಆನೆಗಳನ್ನ ಸಾಕೋಕ್ಕೂ ಕೂಡ ಅದರ ಹಿಂದೆ ಕೂಡ ಒಂದು ವಿಚಾರವಿದೆ. ಯಾವ ರೀತಿಯಾದಂತಹ ವಿಚಾರ ಅಂದ್ರೆ, ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಿರ್ಮಾಣ ಮಾಡುವ ಸಮಯದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನ ಎತ್ತಬೇಕಾಗಿರುತ್ತೆ. ಇಂಥ ಕೆಲಸ ಕಾರ್ಯಗಳಲ್ಲಿ ಆನೆಗಳನ್ನ ಬಳಸ್ತಿದ್ರು. ದೇವಸ್ಥಾನದ ಕೆಲಸ ಸಂಪೂರ್ಣವಾಗಿ ಮುಗಿದ ನಂತರ ಆ ಕೆಲಸಕ್ಕೆ ಬಳಸಿದಂತ ಆ ಆನೆಗಳನ್ನ ಹೊರಗೆಲ್ಲೂ ಕಳಿಸದೆ ಆ ದೇವಸ್ಥಾನದಲ್ಲಿ ಅದನ್ನ ಪೋಷಿಸುತ್ತಿದ್ದರು. ಈ ರೀತಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಇರುವ ಆನೆಗಳ ಸೂಕ್ಷ್ಮವಾದಂತಹ ವಿಚಾರಗಳು ಇವು. ವಿಡಿಯೋವನ್ನ ಪೂರ್ತಿ ನೋಡಿದಂತಹ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂತಹ ವಿಚಾರಗಳನ್ನ ಈ ಚಾನಲ್ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂತಹ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.